Eshwar ಏನು ಹೇಳಿದ್ದಾರೆ?
ಅಲ್ಲ, ಅವ್ರು ಹೇಳಿಲ್ಲ, ಪುಟ್ಟರಂಗ
ಅವ್ರು
ಯತ್ನೇಶ್ ಅವ್ರು ಸಿಗ್ತಾ ಇಲ್ಲ ಅವರು ಸರ್.
ಶೆಟ್ಟಿ ಪುಟ್ಟರಂಗ ಶೆಟ್ಟಿ ಅವ್ರು ಹೇಳಿದ್ದು.
ಹಾಂ, ಇಲ್ಲ, ಇಲ್ಲಿ ನೋಡಿದೆ, ನಮ್ಮ ಇಲಾಖೆಯಿಂದ ಯಾವುದು ನಾವು ಸಂಘಟನೆ ಮಾಡಿಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಈಗ ನೋಡಿದೆ ಬರೋ ಬಟ್ಟೆ ಹಾಕೊಂಬರುವಾಗ. ಸೊ ಆ ಥರ ಏನಿರಲ್ಲ. ಏನು ಎಮ್ ಎಲ್ ಎಗಳು ಅಥವಾ ಬೇರೆಯವರು ಪ್ರವಾಸ ಹೋಗ್ಬಾರ್ದು ತಪ್ಪ?
ಹೋಗೋದು ತಪ್ಪೇನಲ್ಲ ಸರ್, ಬಟ್ ಜಾಸ್ತಿ ಸಂಖ್ಯೆಯಲ್ಲಿ ಹೋಗ್ತಾ ಇದ್ರಲ್ಲ ಸರ್ ಸರ್ ಕೋಶ.
ದೇಶ ಸುತ್ತಿ ಕೋಶ ಓದಿ ಅಂತ ಹೇಳಿ.
ಓದಬೇಕು.
ಇಲ್ಲ ಅಕ್ವೈರ್ ನಾಲೆಜ್. ಇಲ್ಲೇ ಕೂತಿದ್ರೆ ಏನು ಸಿಗುತ್ತೆ?
ಅಲ್ಲ, ಈಗ
They're all elected members. ಅವರು ವೈಯಕ್ತಿಕ ಅವ್ರ ಖರ್ಚಲ್ಲಿ ಯಾರೇ ಆಗಲಿ ಹೋದರೆ ನಾವು ಯಾಕ್ರಿ ಹೋಗ್ತಿದ್ದೀರಿ, ಏನು ಮಾಡ್ತಿದ್ದೀರಿ ಅಂತ ಕೇಳೋದು ಏನು ಬಗ್ಗೆನು?
Budget ಅಧಿವೇಶನ budget Budget ಅಧಿವೇಶನ ಸಂದರ್ಭದಲ್ಲಿ ಹೋಗೋ ಅಗತ್ಯ ಇತ್ತ ಅಂತ ಸರ್.
Is there is is there is any meaning? ಅದೆಷ್ಟು ನಡೀತದೆ ಈಗ.
ಅಲ್ಲ, ಈಗ ಕಾಲ್ ಮಾಡ್ತಿರಲ್ಲ ಸರ್, ಬಜೆಟ್ ಮಾರ್ಚ್ ಆರಕ್ಕೇನೋ ಬಜೆಟ್ ಮಂಡಿಸ್ತಾರೆ ಸಿ ಎಂ ಅಂತ.
ಬಂದಾಗ ಎಮ್ ಎಲ್ ಎಗಳು ಬಂದೇ ಬರ್ತಾರೆ, ಬಂದೇ ಬರ್ತಾರಲ್ಲ.
ಸರ್, ಈಗ ಪ್ರಶ್ನೆ ಬಂದಿರೋದು ದೊಡ್ಡ ಸಂಖ್ಯೆಯಲ್ಲಿ ಹೋಗ್ತಾ ಇರೋದು ಒಟ್ಟಾಗಿ ಒಂದು ಅಧಿಕಾರ ಹಂಚಿಕೆ ವಿಚಾರ ಗದ್ದೆ ಗುದ್ದಾಟ ಇರತಕ್ಕಂಥ.
ಸಿ ಇವು ಇವ್ಯಾವ ಚರ್ಚೆ ವಿಷಯಗಳಲ್ಲ.
ಹ್ಞೂ
ಅವ್ರು ಹೋಗಿ ಕ್ಷೇತ್ರಕ್ಕೆ ಹೋಗ್ತಾರೆ, ಬೇರೆ ಬೇರೆ ಸಮಿತಿಗಳಲ್ಲಿ ಹೋಗ್ತಾರೆ, ವೈಯಕ್ತಿಕಕ್ಕೆ ಹೋಗ್ತಾರೆ.
ಎಸ್ ಎಸ್
ಪ್ಯೂರ್ಲಿ ಅವರಿದು ಸರ್ಕಾರ ಆರ್ಗನೈಸ್, ಪಾರ್ಟಿ ಆರ್ಗನೈಸ್ ಮಾಡಿದ್ರೆ ಬೇರೆ. ಅವ್ರು ಸ್ವಂತ ಹೋಗುವಾಗ ಅವ್ರು where is the question of debate?
Correct.